Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಉತ್ತರ ಭಾರತದ ರಾಜ್ಯಗಳ ತರ ಆಯ್ತಾ? ಇಲ್ಲಿ ಎಟಿಎಂ ಬ್ಯಾಂಕ್ ದರೋಡೆಯಂತಹ ಘಟನೆಗಳು ಸರಣಿಯಾಗಿ ನಡೆಯುತ್ತೆ ಎಂದಾದರೆ ಸಮಾಜಘಾತುಕರಿಗೆ ಯಾವುದೇ ಭಯ ಇಲ್ಲದೆ ಹೋಯ್ತಾ? ಹಾಡ ಹಗಲೇ ದರೋಡೆ ಮಾಡಲು ದರೋಡೆಕೋರರಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಸಮಾಜಘಾತುಕರಿಗೆ ಪೊಲೀಸರ ಮತ್ತು ಕಾನೂನಿನ ಭಯ ಇಲ್ಲದೆ ಹೋದರೆ ಭವಿಷ್ಯದ ಬಗ್ಗೆ ಆತಂಕ ಉಂಟಾಗೋದು ಸಹಜ ಅಲ್ವಾ? ಉತ್ತರ ಪ್ರದೇಶ, ಬಿಹಾರದಂಥ ರಾಜ್ಯದಲ್ಲಿ ನಡೀತಾ ಇದ್ದ ಕುಕೃತ್ಯಗಳು ಈಗ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ. ನಿಜಕ್ಕೂ ಇದು ನಾವು ಚಿಂತೆ ಮಾಡಬೇಕಾದ ವಿಷಯ. ಎರಡು ದಿನಗಳ ಅಂತರದಲ್ಲಿ ನಮ್ಮ ರಾಜ್ಯದಲ್ಲಿ ಎರಡು ಬೆಚ್ಚಿ ಬೀಳಿಸುವ ಘಟನೆಗಳು ನಡೆದು ಹೋಗಿದೆ. ಒಂದು ಬೀದರ್ನಲ್ಲಿ, ಮತ್ತೊಂದು ಮಂಗಳೂರು ಬಳಿ. ಬೀದರ್ನಲ್ಲಿ ಹಾಡ ಹಗಲೇ ದರೋಡೆಕೋರರು ಎಟಿಎಂ ಹಣವನ್ನ ಲೂಟಿ ಮಾಡಿದ ದೃಶ್ಯವನ್ನ ನೋಡಿದ ಕರ್ನಾಟಕದ ಜನರು ಬೆಚ್ಚಿ ಬಿದ್ದಿದ್ರು. ಬೆಳಗಿನ ಹೊತ್ತಲ್ಲಿ ಜನಸಂಚಾರವಿದ್ದ ರಸ್ತೆಯಲ್ಲಿ ಎಲ್ಲರ ಕಣ್ಣೆದುರಲ್ಲೇ ಎಟಿಎಂ ಹಣದ ಭದ್ರತಾ ಸಿಬ್ಬಂದಿಯನ್ನ ಗುಂಡಿಕ್ಕಿ ಕೊಂದು ಹಣವನ್ನ ಲೂಟಿ ಮಾಡಿದ್ದ ದರೋಡೆಕೋರರು ಪರಾರಿಯಾಗಿದ್ರು. ಅದರ ಮರುದಿವಸವೇ ಮಂಗಳೂರು ಹೊರವಲಯದ ಕೆಸಿ ರೋಡ್ನಲ್ಲಿ ಮಠ ಮಠ ಮಧ್ಯಾಹ್ನವೇ ಬ್ಯಾಂಕ್ ದರೋಡೆ ನಡೆದಿದೆ. ಹಾಡಹಗಲೇ ನಗರದ ಮಧ್ಯೆ ಇಂತಹ ದರೋಡೆ ನಡೆಯುತ್ತೆ ಎಂದಾದರೆ ಜನರು ಯಾವ ಧೈರ್ಯದಲ್ಲಿ ಬದುಕಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮಂಗಳೂರು ಬಳಿಯ ಕೆಸಿ ರೋಡ್ ಎಂಬಲ್ಲಿ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿ ನಡೆದ ದರೋಡೆ ಕೃತ್ಯವಂತೂ ಮಂಗಳೂರಿನ ಜನರಲ್ಲಿ ಏಕಕಾಲಕ್ಕೆ ಅಚ್ಚರಿಯು ಹುಟ್ಟಿಸಿದೆ, ಭೀತಿಯು ಮೂಡಿಸಿದೆ. ಮಂಗಳೂರಿನಲ್ಲಿ ಇಂತಹ ಘಟನೆ ಹೊಸತು. ರಾತ್ರಿ ಸಮಯದಲ್ಲಿ ಕಳ್ಳಕಾಕರ ಕುಕೃತ್ಯಗಳೇನು ನಡೀತಾ ಇತ್ತು, ಆದರೆ ಹಾಡಹಗಲೇ ಬ್ಯಾಂಕ್ಗೆ ನುಗ್ಗಿ ದರೋಡೆ ನಡೆಸಿರುವುದು ಇದೇ ಮೊದಲು. ಅದು ಅಂತಿಂತಹ ದರೋಡೆಯಲ್ಲ, ಸಿನಿಮಾ ರೀತಿಯನ್ನ ಮೀರಿಸಿದ ದರೋಡೆ ಅದು. ಕರ್ನಾಟಕ ಕಂಡ ಅತಿ ದೊಡ್ಡ ಬ್ಯಾಂಕ್ ದರೋಡೆ ಅಂತಾನೂ ಈ ಘಟನೆಯನ್ನ ಪರಿಗಣಿಸಲಾಗಿದೆ. ದರೋಡೆಕೋರರು ಬ್ಯಾಂಕ್ ಸಿಬ್ಬಂದಿಗೆ ಮಾರಕಾಸ್ತ್ರ ಮತ್ತು ಗನ್ ತೋರಿಸಿ ಕೋಟಿ ಕೋಟಿ ಮೌಲ್ಯದ ಚಿನ್ನಾಭರಣ ಮತ್ತು ಲಕ್ಷಾಂತರ ರೂಪಾಯಿ ಹಣ ದೋಚಿದ್ದಾರೆ. ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ದರೋಡೆಕೋರರ ಪಾಲಾಗಿದೆ. ಇದರಿಂದ ಬ್ಯಾಂಕ್ನಲ್ಲಿ ಚಿನ್ನ ಇಟ್ಟವರು ಆಕಾಶ ನೋಡುವಂತಾಗಿದೆ. ಮಂಗಳೂರಿನಲ್ಲಿ ನಡೆದ ಬ್ಯಾಂಕ್ ದರೋಡೆ ಕೃತ್ಯ ಏನಿದೆಯೋ ಅದು ನಿಜಕ್ಕೂ ನಮ್ಮ ವ್ಯವಸ್ಥೆಗೆ ದೊಡ್ಡ ಡ್ಯಾಮೇಜ್ ಮಾಡಿದೆ. ಯಾಕಂದ್ರೆ ಕೆ ಸಿ ರೋಡ್ನಲ್ಲಿ ನಿನ್ನೆ ಬ್ಯಾಂಕ್ ದರೋಡೆ ನಡೆದಾಗ ರಾಜ್ಯದ ಮುಖ್ಯಮಂತ್ರಿಯೇ ಮಂಗಳೂರಿನಲ್ಲಿದ್ದರು. ಸಿಎಂ ಮಂಗಳೂರಿನಲ್ಲಿದ್ರೆ ಇಡೀ ಸರ್ಕಾರವೇ ಮಂಗಳೂರಿನಲ್ಲಿದ್ದಂತೆ. ಹಾಗಾಗಿ ಪೊಲೀಸ್ ಪಡೆಯೇ ಮಂಗಳೂರಿನಲ್ಲಿ ಬೀಡು ಬಿಟ್ಟಿತ್ತು. ಅದೇ ಸಮಯಕ್ಕೆ ಬ್ಯಾಂಕ್ ದರೋಡೆ ನಡೆದಿದ್ದು ಸರ್ಕಾರವೇ ನಾಚಿಕೆ ಪಟ್ಟುಕೊಳ್ಳುವಂತಾಗಿದೆ. ಮಂಗಳೂರಿಗೆ ಸಿಎಂ ಬರುವ ದಿನವೇ ದರೋಡೆ ಮಾಡಲು ದರೋಡೆಕೋರರು ಸಂಚು ಮಾಡಿರುವ ಶಂಕೆಯೂ ಇದೆ. ನಿನ್ನೆ ಸಿಎಂ ಮಂಗಳೂರಿನಲ್ಲಿದ್ದ ಕಾರಣಕ್ಕೆ ನಗರ ಪೊಲೀಸ್ ವ್ಯಾಪ್ತಿಯ ಪೊಲೀಸರನ್ನೆಲ್ಲ ಸಿಎಂ ಅವರ ಭೇಟಿಯ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾಗಿತ್ತು. ಜೊತೆಗೆ ಶುಕ್ರವಾರದ ಜುಮಾ ನಮಾಜ್ ಆಗಿದ್ದರಿಂದ ಹೆಚ್ಚಿನ ಜನರು ಮಸೀದಿಯಲ್ಲಿದ್ದರು.
ಇದೇ ಸಮಯವನ್ನ ಆಯ್ದುಕೊಂಡಿದ್ದ ದರೋಡೆಕೋರರು ಅನಾಯಾಸವಾಗಿ ಬ್ಯಾಂಕ್ಗೆ ಎಂಟ್ರಿ ಕೊಟ್ಟು ನಗ ನಗದನ್ನ ದೋಚಿ ಕಾರಿನಲ್ಲಿ ಪರಾರಿಯಾಗಿದ್ದಾರೆ. ಕೇವಲ ಆರು ನಿಮಿಷದಲ್ಲಿ ಬ್ಯಾಂಕ್ ಲೂಟಿ ಮಾಡಿ ಮುಗಿಸಿ ಹನ್ನೆರಡು ಕೋಟಿ ರೂಪಾಯಿ ಸೊತ್ತಿನ ಜೊತೆ ಎಸ್ಕೇಪ್ ಆಗಿದ್ದಾರೆ. ಆ ದರೋಡೆಕೋರರು ಎಷ್ಟು ಖತರ್ನಾಕ್ ಅಂದ್ರೆ ಅವರು ಪೊಲೀಸರ ಹಾದಿ ತಪ್ಪಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಕಿತ್ತು ಅದನ್ನ ಉಡುಪಿ ರಸ್ತೆಯ ಹೆಜಮಾಡಿ ಬಳಿ ಎಸೆದು ಹೋಗಿದ್ದಾರೆ. ಇದು ಪೊಲೀಸರನ್ನ ಉಡುಪಿ ಹೆದ್ದಾರಿ ಕಡೆಗೆ ಡೈವರ್ಟ್ ಮಾಡುವ ಪ್ಲಾನ್ ಆಗಿತ್ತು. ಆದ್ರೆ ದರೋಡೆಕೋರರ ಮತ್ತೊಂದು ತಂಡ ಇನ್ನೊಂದು ಕಾರಲ್ಲಿ ಕೇರಳದ ಕಡೆ ಎಸ್ಕೇಪ್ ಆಗಿರೋದು ಬೆಳಕಿಗೆ ಬಂದಿದೆ. ಪೊಲೀಸರ ತನಿಖೆ ಪ್ರಕಾರ ಬ್ಯಾಂಕ್ನಿಂದ ದೋಚಿದ ಹಣ ಮತ್ತು ಚಿನ್ನಾಭರಣ ಕೇರಳದ ಕಡೆಗೆ ಹೋಗಿರುವ ಸಾಧ್ಯತೆ ಇದೆ. ಪೊಲೀಸರ ದಾರಿ ತಪ್ಪಿಸಲು ದರೋಡೆಕೋರರ ಮತ್ತೊಂದು ತಂಡ ಕಳವು ಮಾಡಿದ್ದ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಅನ್ನ ಹೆಜಮಾಡಿ ಬಳಿ ಎಸೆದು ಹೋಗಿದೆ. ಹೀಗಾಗಿ ಈ ಕೃತ್ಯ ಮಾಡಿದ ತಂಡ ತುಂಬಾ ಪ್ಲಾನ್ ಮಾಡಿಯೇ ದರೋಡೆಗೆ ಇಳಿದಂತಿದೆ. ಹೀಗೆ ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಾಡಹಗಲೇ ಬ್ಯಾಂಕ್ ದರೋಡೆ ಮಾಡಲು ದರೋಡೆಕೋರರಿಗೆ ಧೈರ್ಯ ಎಲ್ಲಿಂದ ಬಂತು ಅನ್ನೋದು ಪ್ರಶ್ನೆ. ಇದು ಮಂಗಳೂರು ಪೊಲೀಸರ ವೈಫಲ್ಯವೇ ಎಂಬ ಪ್ರಶ್ನೆಯೂ ಇದೆ. ಮಂಗಳೂರಿನ ಪೊಲೀಸ್ ವ್ಯವಸ್ಥೆ ಬಿಗಿಯಾಗಿದ್ದಿದ್ರೆ ಇಂತಹ ಘಟನೆಗಳು ನಡೀತಿರ್ಲಿಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಪೋರ್ಟ್ ಸಿಟಿ ಆಗಿರುವ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಕ್ರಮಗಳು, ದಂಧೆಗಳು ಹೆಚ್ಚಾಗಿರುವ ಕಾರಣದಿಂದ, ಕಾನೂನು ಭಯ ಇಲ್ಲದೆ ಇರುವುದರಿಂದ ಬ್ಯಾಂಕ್ ದರೋಡೆಯಂತಹ ದೊಡ್ಡ ಕುಕೃತ್ಯ ನಡೆದು ಹೋಗಿದೆ ಅಂತಾನೂ ವ್ಯಾಖ್ಯಾನಿಸಲಾಗ್ತಾ ಇದೆ. ಮಂಗಳೂರಿನಲ್ಲಿ ಪೊಲೀಸ್ ವ್ಯವಸ್ಥೆ ಬಿಗಿಯಾಗದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕುಕೃತ್ಯಗಳು ನಡೆದು ಹೋಗಬಹುದು ಎಂಬ ಭೀತಿಯೂ ಇದೆ. ಅದರಿಂದ ಅರಾಜಕತೆಯೂ ಸೃಷ್ಟಿಯಾಗಬಹುದು. ಮಂಗಳೂರಿನ ಕಾನೂನು ಸುವ್ಯವಸ್ಥೆ ಉತ್ತರ ಪ್ರದೇಶ, ಬಿಹಾರ ರಾಜ್ಯದ ತರ ಆಗಬಹುದು ಎಂಬ ಆತಂಕವೂ ಇದೆ. ಇದಕ್ಕೆಲ್ಲ ತಡೆಯೊಡ್ಡಬೇಕಾದ ಮಹತ್ತರ ಹೊಣೆಗಾರಿಕೆ ಮಂಗಳೂರಿನ ಜನಪ್ರತಿನಿಧಿಗಳು ಮತ್ತು ನಗರ ಪೊಲೀಸ್ ಇಲಾಖೆಯ ಮೇಲಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.